ನನ್ನ ಹೆಸರು ಅಂಬುಜಾ, ಬರ್ಗೂರ್ ನಿವಾಸಿ. ನಮ್ಮ ಅಪ್ಪರೆಲ್ಲ ಈ ಕೆಲಸ ಮಾಡೋರು. ಈಗಿನ ತರಬೇತಿಗೆ, ಈಗಿನ ಜನ್ರೇಷನ್ಗೆ ಇದೇನು ಅನ್ನೋದೇ ಗೊತ್ತಿಲ್ಲ. ಹಂಗಾಗಿ ಈಗ ಇದನ್ನ ಏನು, ಈ ಕಂಬಳಿ ಅಂದ್ರೆ ಏನು, ಇದರಿಂದ ಏನೈತೆ ಅನ್ನೋದು ಈಗಿನ ಜನ್ರೇಷನಿಗೆ ಗೊತ್ತಾಗಬೇಕು. ಇದು ದೇಶ ವಿದೇಶಗಳಲ್ಲೆಲ್ಲ ಮಾರಾಟ ಆಗಬೇಕು. ಮತ್ತೆ ಇದರಿಂದ ನಮಗೆ ಬಡತನದಿಂದ ಬಂದಿರೋಂಥ ಇದು, ಇದನ್ನ ಕಲಿಸಿ ನಮ್ಮ ಅಪ್ಪರೆಲ್ಲ ಕಷ್ಟಪಟ್ಟು ನಮ್ಮನ್ನ ಓದ್ಸೋಕ್ಕೆ ತುಂಬ ಕಷ್ಟಪಟ್ಟು ಈ ಕೆಲಸ ಮಾಡ್ತಿದ್ರು. ಈಗಿನ ಜನ್ರೇಷನ್ಗೆ ಇದೇನು ಅನ್ನೋದೇ ಗೊತ್ತಿಲ್ಲ. ಇದು ಮುಂದೆ ಒಳಗೂ ಮುಂದಿನ ಪೀಳಿಗೆಗೂ ಗೊತ್ತಾಗಬೇಕು. ಮುಂದಿನ ಪೀಳಿಗೆಗೂ ಇದು ಗೊತ್ತಾಗಬೇಕು ಅಂದ್ರೆ ನೀವು ಸರ್ಕಾರದವರು ಸಹಾಯ ಮಾಡ್ಬೇಕು ನಮಗೆ. ಸಹಾಯ ಮಾಡೋದ್ರಿಂದ ಇದು ದೇಶ ವಿದೇಶಗಳಲ್ಲೆಲ್ಲ ಹೋಗ್ಬೇಕು. ಇದು ಕಂಬಳಿ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ, ರಾಟೆ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಇದೆಲ್ಲ ಗೊತ್ತಾಗಬೇಕು ಅಂದ್ರೆ ಮುಂದಿನ ಪೀಳಿಗೆಗೂ ಇದು ನಡಿಬೇಕು. ನಡಿಬೇಕಂದ್ರೆ ಸರ್ಕಾರದವರು ಇದಕ್ಕೆ ತುಂಬಾ ಸಹಾಯ ಮಾಡ್ಬೇಕು. ನಮ್ಮ ಮಕ್ಕಳು ಈ ಕೆಲಸ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಹೇಳ್ಬೇಕಂದ್ರೆ ಇದೇನು ಅನ್ನೋದೇ ನಮ್ಮ ಮಕ್ಳಿಗೆ ಗೊತ್ತಿಲ್ಲ.
ಏನಂತ ಕರೀತಾರೆ?
ಇದನ್ನ ರಾಟೆ ಅಂತಾರೆ. ಆವಾಗಿಂದಾಗೆಲ್ಲ ಅದೇನೋ ಚರಕ ಅಂತ ಏನೋ ಅನ್ನೋರು, ಈಗೆಲ್ಲ ಆಡು ಭಾಷೆಗೆ ರಾಟೆ ಅಂತ ಕರೀತಾರೆ. ಇದನ್ನ ಅಂಜಿ ಅಂತ ಹೇಳ್ತಾರೆ. ಈ ಅಂಜಿ ತಯಾರಾಗೋದು ಹೆಂಗೆ ಅಂದ್ರೆ, ಕುರಿ ತುಪ್ಪಳನ ಕಟ್ ಮಾಡಿ ಅದನ್ನ ಮಿಲ್ಗೆ ಹಾಕಿ ತೊಳೆದು ಮಿಲ್ಗೆ ಹಾಕ್ತಾರೆ. ಮಿಲ್ಗೆ ಹಾಕ್ಸಿ ತಂದ್ಮೇಲೆ ಅದನ್ನ ಅಂಜಿ ಅಂತ ಹೇಳಿ ನೈಗೆ ಮಾಡಿ ಕೊಡ್ತಾರೆ, ಅಂಜಿ ರೆಡಿ ಮಾಡಿ ಕೊಡ್ತಾರೆ. ಅವಾಗ ನಮ್ಮ ಅಮ್ಮಂದಿರೆಲ್ಲ ಇದನ್ನ ವಸ್ತು ಅಂಜಿ ನೂಲ್ ಮಾಡ್ತಾರೆ. ಈ ತರ ನೂಲ್ ಮಾಡಿ, ನೂಲ್ ಮಾಡಿ ಕೊಟ್ಟಾಗ ಅವರು ಕಂಬಳಿನ ತಯಾರಿಸ್ತಾರೆ. ಕಂಬಳಿ ಆಸ್ ಅಂತ ಕಟ್ತಾರೆ. ಅದನ್ನ ಕಟ್ಟಿ ಆಮೇಲೆ ಕಂಬಳಿ ಮಾಡ್ತಾರೆ. ಆ ಕಂಬಳಿಗೂ ವಿಧ ವಿಧವಾದ ಕಂಬಳಿಗಳು ಇದಾವೆ. ಆಲ್ಮೋಸ್ಟ್ ಒಂದು ಐದಾರು ಥರ, ನನಗೆ ಗೊತ್ತಿರೋ ಮಟ್ಟಿಗೆ ಒಂದು ಐದಾರು ಥರ ನಮ್ಮಪ್ಪ ಮಾಡೋದು. ಅದರಲ್ಲಿ ಅವು ಯಾವ್ಯಾವ ಅಂದ್ರೆ, ಒಂದು ಕಪ್ಪುದು ಫುಲ್ಲು ಕರೆ ಮಟ್ಟೆ ಏನಂತಾರೆ ಹೇಳು? ಕರೆ ಕಂಬಳಿ ಏನಂತಾರಮ್ಮ? ಮೊಟ್ಟೆ ಕಂಬಳಿ ಅಂತ ಒಂದಂತಾರೆ, ನೈಲ್ ಕಂಬಳಿ ಅಂತ ಎಲ್ಲ ಹೇಳೋರು. ನಾವ್ ನೋಡ್ರಿ, ಈಗ ನಮ್ಗೆ ಗೊತ್ತಿಲ್ಲ ಹೇಳ್ಬೇಕಂದ್ರೆ. ಮುಂದಿನ ಪೀಳಿಗೆ ಗೊತ್ತಾಗ್ಬೇಕಂದ್ರೆ, ಮುಂದಿನ ಪೀಳಿಗೆ ಇನ್ನೂ ಗೊತ್ತಾಗಲ್ಲ. ನಮ್ಮಪ್ಪ ನಮ್ಮಮ್ಮರೆಲ್ಲ ಮಾಡೋರು. ಆಲ್ಮೋಸ್ಟ್ ಒಂದ್ ಐದಾರು ಥರ ಕಂಬಳಿ ನಮ್ಮ ಅಪ್ಪನೇ ನೇಯೋದು. ಬಟ್ ಈಗ ನನ್ಗೆ ಗೊತ್ತಿಲ್ಲ. ಇದು ಸಂಸ್ಕೃತಿ ಸಂಸ್ಕಾರ ಇರೋಂಥ ಕರ್ನಾಟಕದ ಬೀಡು ಇದು. ಇಲ್ಲಿ ಇದನ್ನೆಲ್ಲ ನಡೆಸ್ಬೇಕಂದ್ರೆ ಸರ್ಕಾರ ಇದಕ್ಕೆ ತುಂಬಾನೇ ಸಪೋರ್ಟ್ ಮಾಡಬೇಕು. ಪ್ಲೀಸ್, ನೀವು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀವಿ, ನಮ್ಗೆ ಇದಕ್ಕೆ ಸಹಾಯ ಮಾಡ್ರಿ. ಇದರಿಂದ ಎಷ್ಟೋ ಜನ ಇದೆಲ್ಲ ಕೆಲಸನೇ ಬಿಟ್ಬಿಟ್ಟು, ಇದರಿಂದ ಏನು ಲಾಭ ಇಲ್ಲ ಅಂತ ಬಿಟ್ಬಿಟ್ಟು ಅಷ್ಟು ಜನ ವಲಸೆ ಹೋಗಿದ್ದಾರೆ ಬೆಂಗಳೂರಿಗೆ. ಅಲ್ಲೆಲ್ಲ ಹೋಗಿ ದುಡಿತಾ ಇದ್ದಾರೆ. ಮಕ್ಕಳನ್ನೆಲ್ಲ ಮನೆಗೆ ಬಿಟ್ಟು ಹೋಗ್ತಾರೆ. ಅಲ್ಲೆಲ್ಲ ಹೋಗಿ ಕೆಲಸ ಮಾಡಿ ಆ ಹುಡುಗರನ್ನ ನೀಟಾಗಿ ನೋಡ್ಕೊಳಕ್ ಆಗ್ತಿಲ್ಲ. ಪ್ಲೀಸ್, ನೀವು ಒಂದು ಸ್ವಲ್ಪ ಸಹಾಯ ಮಾಡಿದ್ರೆ ನಮಗೂ ಹೆಲ್ಪ್ ಆಗುತ್ತೆ. ಈ ಜನಾಂಗಕ್ಕೂ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀವಿ. ಕೈ ಮಗ್ಗ ರಾಟೆ ಕೆಲಸ ಜೀವಂತವಾಗಿ, ನಿರಂತರವಾಗಿ ಕಂಟಿನ್ಯೂಸ್ ಆಗಿ ನಡೀತಾನೆ ಇರಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಪ್ಲೀಸ್, ನೀವು ಇದಕ್ಕೊಂದು ಸ್ವಲ್ಪ ಸಹಾಯ ಮಾಡಿ ಹೇಳ್ಕೊಟ್ರೆ, ಇದಕ್ಕೆ ಸಹಾಯ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೂ ಗೊತ್ತಾಗುತ್ತೆ. ನಾವು ಈಗ ವಲಸೆ ಹೋಗಿರೋರೆಲ್ಲ ವಾಪಸ್ ಬಂದು ಈ ಕೆಲಸನ ಸ್ಟಾರ್ಟ್ ಮಾಡ್ತಾರೆ. ನೀವು ಪ್ಲೀಸ್ ಪ್ರೋತ್ಸಾಹಿಸಬೇಕಾಗಿದೆ ತಮ್ಮಲ್ಲಿ ಕಳಕಳಿಯಿಂದ ಮನವಿ.